ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇಂದಿನ ರೆಸಿಪಿ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡುವಂತಹ gojjavalakki. ನಾನಿವತ್ತು ಗೊಜ್ಜವಲಕ್ಕಿಯನ್ನು ಮಾಡುವ ಸರಿಯಾದ ವಿಧಾನವನ್ನು ತೋರಿಸಿಕೊಡ್ತೇನೆ. ನಾನು ಮಾಡಿ ತೋರಿಸಿದ ರೀತಿಯಲ್ಲೇ ನೀವು ಕೂಡ ಮಾಡಿ, ತುಂಬ ಚೆನ್ನಾಗಿ ಮತ್ತು ರುಚಿಯಾಗಿ ಬರುತ್ತೆ. ಒಂದು ಸಣ್ಣ ಬೌಲ್ ತುಂಬ ಮೀಡಿಯಮ್ ದಪ್ಪ ಇರುವಂತಹ ಅವಲಕ್ಕಿ ತಗೊಳ್ಳಿ. ಪೇಪರ್ ಅವಲಕ್ಕಿ ಬೇಡ. ತುಂಬ ದಪ್ಪ ಇರುವ ಅವಲಕ್ಕಿನೂ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೆ ನಾನು ಮೀಡಿಯಮ್ ದಪ್ಪ ಇರುವ ಅವಲಕ್ಕಿಯನ್ನೇ ತಗೊಂಡಿದ್ದೀನಿ. ಅವಲಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ಈ ರೀತಿಯಾಗಿ ಪೌಡರ್ ಮಾಡಿ, ನಂತರ ಅದನ್ನು ಮಿಕ್ಸಿಂಗ್ ಬೌಲಿಗೆ ಹಾಕಿ. ಇದಕ್ಕೆ ಎರಡು ಚಮಚ ಸಾಂಬಾರು ಪುಡಿ, ಮುಕ್ಕಾಲು ಚಮಚ ಉಪ್ಪು ಮತ್ತು ಮೂರು ಚಮಚ ಪುಡಿ ಬೆಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡಿ. ನಾನು ಇಲ್ಲಿ ಸಾಂಬಾರು ಪುಡಿಯನ್ನು ಬಳಸಿದ್ದೇನೆ. ನೀವು ಬೇಕಾದಲ್ಲಿ ಸಾರಿನ ಪುಡಿ ಅಥವಾ ಪುಳಿಯೋಗರೆ ಪುಡಿಯನ್ನು ಕೂಡ ಬಳಸ್ಬೋದು. ಹುಣಸೆಹಣ್ಣನ್ನು ಕಿವುಚಿ ಅದರ ರಸವನ್ನು ನಾಲ್ಕು ಚಮಚದಷ್ಟು ಹಾಕಿ, ಅವಲಕ್ಕಿ ನೆನೆಯಲು ಬೇಕಾಗುವಷ್ಟೇ ನೀರನ್ನು ಹಾಕಿ ಸರಿಯಾಗಿ ಕಲಸಿ ಒಂದು ಹದಿನೈದು ನಿಮಿಷ ಹಾಗೆ ಮುಚ್ಚಿಡಿ. ನಾನು ಇಲ್ಲಿ ನಾನು ತೆಗೆದುಕೊಂಡ ಅಳತೆಯ ಅವಲಕ್ಕಿಗೆ ಸರಿಯಾಗುವಂತೆ ಉಪ್ಪು, ಬೆಲ್ಲ ಮತ್ತು ಹುಳಿಯನ್ನು ಹಾಕಿದ್ದೇನೆ. ನೋಡಿ, ಈಗ ಅವಲಕ್ಕಿ ಚೆನ್ನಾಗಿ ನೆನೆದಿದೆ. ಇದನ್ನು ನಿಧಾನವಾಗಿ ಉದುರುದುರಾಗಿ ಮಾಡಿ. ಈಗ ಇದು ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಉದುರುದುರಾಗಿ ಪರ್ಫೆಕ್ಟ್ ಆಗಿದೆ. ಇನ್ನು ಒಗ್ಗರಣೆ ಮಾಡೋಣ. ಒಗ್ಗರಣೆಗೆ ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಕಾದ ನಂತರ ಮೊದಲು ಕಾಲು ಕಪ್ ಶೇಂಗಾವನ್ನು ಹಾಕಿ ಹುರಿಯಿರಿ. ನಂತರ ಅರ್ಧ ಚಮಚ ಕಡಲೆಬೇಳೆ ಮತ್ತು ಅರ್ಧ ಚಮಚ ಉದ್ದಿನ ಬೇಳೆಯನ್ನು ಹಾಕಿ ಸ್ವಲ್ಪ ಹುರಿಯಿರಿ. ನಂತರ ಕಾಲು ಚಮಚ ಸಾಸಿವೆಯನ್ನು ಹಾಕಿ, ಎರಡು ಚಮಚ ಬಿಳಿ ಎಳ್ಳನ್ನು ಹಾಕಿ, ಹತ್ತನ್ನೆರಡು ಕರಿಬೇವಿನ ಎಲೆಗಳನ್ನು ಹಾಕಿ, ನಾಲ್ಕೈದು ಒಣಮೆಣಸಿನಕಾಯಿ ಚೂರುಗಳನ್ನು ಹಾಕಿ.
ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಅರಿಶಿನವನ್ನು ಹಾಕಿ. ಕೊನೆಯಲ್ಲಿ ಕಾಲು ಕಪ್ಪಿನಷ್ಟು ತುರಿದ ಒಣ ಕೊಬ್ಬರಿಯನ್ನು ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಹುರಿಯಿರಿ. ಈಗ ಅವಲಕ್ಕಿ ಮಿಶ್ರಣವನ್ನು ಹಾಕಿ ಸಣ್ಣ ಉರಿಯಲ್ಲೇ ಐದು ನಿಮಿಷ ಚೆನ್ನಾಗಿ ಸೌಟಿನಲ್ಲಿ ಮಿಕ್ಸ್ ಮಾಡಿ. ಈಗ ರುಚಿಯಾದ ಗೊಜ್ಜವಲಕ್ಕಿ ರೆಡಿಯಾಗಿದೆ. ಇದನ್ನು ವಿಶೇಷ ದಿನಗಳಲ್ಲಿ ಪ್ರಸಾದವಾಗಿಯೂ ಮಾಡಬಹುದು. ಈ ರೆಸಿಪಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.